ದೋಸ್ತ, ನಿನ್ನೆ ಆರ್ ಸಿ ಬಿ ಗೆತ್ತಲಿ ಮ್ಯಾಚ್.
ಹಾ, ನಮ್ದು ಗೆತ್ತ ನೋಡ.
ಏ ನಿಮ್ಮದಲ್ಲಿ ಹೆಣ್ಮಕ್ಳದಿತ್ತ, ಹೆಣ್ಮಕ್ಳು ಗೆದ್ದಾರ, ಹೆಣ್ಮಕ್ಳು ಗೆಲ್ತಾರ ಲಿಪ್ಪ.
ಹೆಣ್ಮಕ್ಳು
ನಮ್ ಗಂಡ್ಮಕ್ಳಿಗೆ ಒಂದಿನ ಗೆಲ್ಲಲ್ಲ, ಬಾಳ ಗೆಲ್ಬೇಕಲ್ಲ ಮ್ಯಾಚ್, ಕಪ್ ಹೊಡಿಬೇಕಂದ್ರ.
ನಾವು ಒಂದಿನ ಗೆಲ್ತೇವೆ.
ನಮ್ ಗಂಡ ಮಕ್ಳಿಗೆ ಏನಾಗೈತೋ ಏನು.
ಹಾ ಹೌದು, ವರ್ಷ ಹಿಂಗ ಅನ್ನತ್ತೀವಿ, ನಮ್ದು ಗೆಲ್ತೈತಿ ನಮ್ದು ಗೆಲ್ತೈತಿ ಆರ್ ಸಿ ಬಿ. ಒಂದ್ ದಿನ ಕಪ್ ಹೊಡ್ದಿಲ್ಲ.
ಈ ಸಲ ಕಪ್ ನಮ್ದ. ದೋಸ್ತ, ಚಾ ಕುಡಿಸ್ತೇನೆ, ಚಾ ಕುಡಿ ಹೆಂಗಾಗೈತಿ?
ದೋಸ್ತ, ರೊಕ್ಕ ಇಲ್ಲ ನನ್ ಕಡೆ.
ನಾ ಕುಡಿಸ್ತೇನೆ ಬಾಲಿ.
ನಾಳೆ ಪಟಕ್ ಪಟಕ್ ನಡಿ, ಚಾ ಕುಡ್ಸ್ ನಡಿ.
ಲೇ ಹಾಫ್ ಸುಳಕ್ಕೆ ಎಷ್ಟ್ ನಾಟಕ ಮಾಡ್ತಿಲಿ, ಭಿಕ್ಷೆ ಬೇಡಗತೆ ಮಾಡ್ತಿಲ್ಲಿ. ಹತ್ತು ರೂಪಾಯಿ ಚಾ ಕುಡ್ಸಾಕ ದುಡ್ದಿಲ್ಲ ಇರ್ತಲ್ಲ, ಹಾಫ್ ಸುಳಕ್ಕೆ ಅಲ್ಲಿ ಇಟ್ಕೊಂತ ಅಲ್ಲಿ.
ಏ ಬಾಡ್ಯಾನ್ಕೆ ಮನ್ಯಾಗ ಕೊಡ್ಬೇಕಲ್ಲಿ.
ಲೇ ಎಷ್ಟ್ ನಾಟಕ ಮಾಡ್ತಿಲಿ, ಜಗ್ ನಾಟಕ ಮಾಡ್ತಿ ಬಿಡ್ಲಿ. ಏ ಬುಲೆಟ್ ನಿಂದ ನಡಿಲೆ ಮಚ್ಚ. ಹ್ಞೂ ನೋಡ ಗೊತ್ತಾಗ ನಿಂದಲ್ಲ ಅನ್ಲೆ.
ಹೆಂಗೈತಿ ಮಜಾ ಬಾ.
ಯಾವ ನೀವು ಅಲ್ಲಿ ನಿಂದ ಮಾಡಿದ್ನ ಲಿಪ್ಪ ಅದನ್ನ.
ಏ ನಂದಲ್ಲಿ ಬಾಡ್ಯಾನ್ಕೆ ಯಾವಂದ್ ಯಾವ ಗೊತ್ತದ?
ಆ ಅಲ್ಲಿ ಬಿಳೆ ಅಂಗಿ ಹಾಕಿ ಕೈಯಾಗ ವಾಚ್ ಹಾಕಿ ನೋಡಾಕ್ ಚಂದ ಆಗದಿಲ್ಲ, ದುಡಿತಿ ಹತ್ತು ರೂಪಾಯಿ ಸದಾಗಿಲ್ಲ ಅಲ್ಲೇ. ಸುಮ್ ಭಿಕ್ಷೆ ಬಿಡಾಕ್ ಹೋಗ್ಬೇಕ್ಲೆ ನೀನ.
ಹಾ, ಭಿಕ್ಷೆ ಬೇಡಾಕ ಬಾಡ್ಯಾನ್ಕೆ ಇವತ್ತು ಮಟ್ಟ ನಮ್ ಖಾನ್ದಾನ್ದಾಗ ಯಾವ ಭಿಕ್ಷೆ ಬಿಡಿಲ್ಲ, ನಾನು ಬಿಡುಂಗಿಲ್ಲ.
ಹೌದಾ? ಮುಟ್ಕೊಂಡ್ ಹೇಳಿ ನೋಡೋಣ, ಮುಟ್ಕೊಂಡ್ ಹೇಳು. ಆದಲ್ಲ ಬ್ಯಾ ಬಿಡು, ಹೋಲ್ ಬಿಡು. ನಿಮ್ ಖಾನ ಆಯ್ತು ಬಿಡಿಲ್ಲ, ನಿಮ್ ಖಾನ ಯಾರು ಭಿಕ್ಷೆ ಬಿಡಿಲ್ಲಲ್ಲ. ಮತ್ ನನ್ ನನ್ ನನ್ನ ಕಡೆ ಯಾಕೆ ಬಿಡಾಕತ್ತಿಪ್ಪ?
ಯಾರು ಬೇಡಿಲ್ಲ. ನಿನ್ನ ಕಡೆ ಯಾವ ಬೇಡತ್ತನ್ಲಿ
ಚಾ ಕುಡ್ಸ್ಬಾಲೆ, ಅದಕ್ಕೆ ಮಾತಾಡ ಬಾ ಭಯ. ಯಾರು ಚಾ ಕೊಡ, ಕೊಡ್ಲೆ ರೊಕ್ಕ ಕೊಡ್ಲೆ.
ದೋಸ್ತ? ಏ ಇಲ್ಲಿ ದೋಸ್ತ, ಪರಸ್ ಮನ್ಯಾಗ ಇಟ್ ಬಂದೀನಿ.
ಈಗ ಅಂದೆ ನಮ್ಮ ಖಾನ್ದಾನ ಭಿಕ್ಷೆ ಬಿಡಿಲ್ಲ ಅಂತೇಳಿ ಹಾಪು ಸುಳೆ ಮಗನ.
ಹಂಗ ಅನ್ನಕ್ ಹೋಗ್ಬೇಡ, ನಮ್ ಖಾನ್ದಾನ್ದಾಗ ಇವತ್ತಾದ್ರ ಯಾರು ಭಿಕ್ಷೆ ಬಿಡಿಲ್ಲ.
ಮತ್ತೆ ಈಗೇನ್ ಬಿಡಾಕತ್ತಿ?
ಪರಸ್ ಮನ್ಯಾಗ ಇಟ್ ಬಂದಿನ್ಲೇ.
ಇಟ್ಟು ಬರ್ತಿಲೆ ತಗೊಂಡ್ರ ಯಾಕೆ ಬರ್ತೀವಣ? ಪರ್ಸ್ ಇದ್ರಲ್ಲಿ ನೀನ್ ತೊಗೊಂಬರಾಕ. ಈ ಒಂದೆರಡು ಕಲ್ತು ಪರ್ಸ್ ಇಟ್ಟು ಬಂದಾನಿ, ಪಾಸ್ಬುಕ್ ಕಳ್ಕೊಂಡ್ ಬಂದಾನಿ, ಫೋನ್ ಪದ ನೆಟ್ ಆಗ ನಾನು ಹೋಗಲ್ದ ಅಂತೇಳಿ. ತಗೋ ಯಾರು ಚಾ ತಗೋ. ಏ ಯಾರ ಚಾ ಕೊಡಪ್ಪ ಬರೇ.
ಯಾ ತಾತೊಲ್ಲಿ?
ಹಾ
ಚಾ ಅಷ್ಟ ಬ್ಯಾಡ ತಡಿ. ಒಂದ್ ಪಾರ್ಲೆ ಬಿಸ್ಕಿಟ್ ಕೊಡ, ಒಂದ್ ಮನ್ಯಾಗ ಬಿಸ್ಕಿಟ್ ಕೊಡ, ಒಂದ್ ಕ್ಯಾರ್ಜಿಕ್ ಬಿಸ್ಕಿಟ್ ಕೊಡ, ಒಂದ್ ಗುಡ್ಡೆ ಬಿಸ್ಕಿಟ್ ಕೊಡ, ಒಂದ್ ಒಂದ್ ರೂಪಾಯಿ ಚಾಕ್ಲೇಟ್ ಕೊಡ, ಮತ್ತೆ ಒಂದ್ ಎರಡ್ ಪೇಡೆ ಕೊಡ, ಒಂದ್ ಪಾಪಡೆ ಕೊಡ.
ಹಂಗ ಒಟ್ಟು ನಾಯಿಗೆ ಎಲ್ ಕೊಡು, ಕಾಯಿಗೆ ಎಲ್ ಕೊಡು, ಕತ್ತಿ ಉಚ್ಚಿ ಕೊಡು, ಎಲ್ಲಾ ತಿಂದು ಹೋಗ್ಬಿಟ್ಟು ಕುಡಿತಿದ್ರ ನೆಟ್ಟಾಗ ಮುಚ್ಕೊಂಡ್ ನಾಯಿಗೈತಿ ಯಾರ ಚಾ ಕುಡಿ. ಅದ ಮುಟ್ಟ ಗುಡ್ಡೆ ಬಿಸಿ ಕೊಡು, ಮನೆ ತಿನ್ನು ಬಿಸಿ ಕೊಡು ಅಂದ್ರೆ ನೀವು ಅಪ್ಪಂದ ಇಟ್ರಿ ಅಲ್ಲೇ ಇಲ್ಲೇ ಬಂದಿರದ ಭಿಕ್ಷೆ ಮಾಡ್ದಂಗ ಬರ್ತಿಲ್ಲ ಮಕ್ಕಳ.
ದೋಸ್ತ ಹಂಗಿಲ್ಲೇ, ನಿನ್ನೆ ನಾ ಪಾರ್ಟಿಗೆ ಹೋದಾಗ ಏನ್ ಬೇಕೆಲ್ಲ ಕೊಡ್ಸೇನಿಲ್ಲೇ.
ಅದು ಪಾಲ್ಟಿ, ಇದು ಪಾಲ್ಟಿ ಅಲ್ಲ. ಇಲ್ಲಿ ರೊಕ್ಕ ಕೊಡ್ಬೇಕು, ಪಾಲ್ಟಿ ಅಂದ್ರೆ ಬಿಡ್ತಾನ ನಾವ.
ಏ ದಲ್ಲ ಮಾಡತ್ತಿಲ್ಲ, ತಿನ್ನ ತಿನ್ಬೇಕು ಹೇಳಿ.
ಹೇಳ.
ಏನ್ ಹೊಲ್ಸ್ ಮಾತ್ರ ಅದನ್ ತಿನ್ನೋದಾಗಿತ್ತಂದ್ರ ನಾವ ಹೆಗಸಿಗೆ ಹೊಕ್ಕಿದ್ವಿ, ನಿನ್ನ ಅಂಗಡಿಗೆ ಯಾಕೆ ಬರ್ತಿದ್ವಿ?
ಹಾ,
ಚಾ ಕೊಡಲಿ, ಚಾ ಕೊಡ.
ನಮ್ ಟಾಯ್ಲೆಟ್ದಾಗ ಎಟ್ಟ ಬಿದ್ದೈತಿ.
ಹಾ ಅದನ್ ತಿನ್ನಾಕ ಸಾಕಾಗಿಲ್ಲ ನುಂಗ. ಇಲ್ಲಿ ನಮ್ಮದು ಮತ್ತ ಇಲ್ಲ ಅದ ಚಾ ಕೊಡು, ಚಾ ಕೊಡು, ಚಾ ಕೊಡಣ, ಚಾ ಕೊಡು, ಚಾ ಕೊಡು.
ಏ ಬಾಡ್ಯಾನ್ಕೆ ತಿನ್ನಂಗಿಲ್ಲೋಣ, ಇವ್ ತಿಂತಾನೆ. ಚಾ ಕೊಡ್ಯಾಣ.
ತಾ ತಾವೇತನ ನಿಮ್ಗೆ ಹೇಳ ನಮ್ಮ ಮನ ತಿನ್ಲಿ ಇಲ್ಲಿ ತಾತು ಇಲ್ಲಿ ತಾತು ತಲ್ಲಿ.
ಏನೇನ್ ಹೇಳತ್ತಾನ ಅರ್ಥನ ಆಗುಲು.
ನಮ್ಮ ದೇಶದಾಗ ಹುಟ್ಟಿಲ್ಲ ಅವ, ಜಪಾನ್ ದೇಶದಾಗ ಹಿಂಗ ಟ್ರೇದ ಬರ್ಬೇಕ್ರ ಅಲ್ಲಿ ಹುಟ್ಟಿದ್ದ ಅದ್ ಕೂಸು. ಅದಕ್ಕ ತಲ
ನಿನಗೆ ಹೆಂಗ್ ಗೊತ್ತ?
ಮಾತಾಡೋದು ನೋಡಿ ಗೊತ್ತಾಗತ್ತೆ.
ತೊಲಿ ತಾತುಲಿ
ತುಳಿನ ತುಳಿನ ಹಾಕಲ್ಲ ಕುಡಿತೇವಿ ಇದನ್ನ.
ಮಂತೆ ಒಂದ್ ಬಿಸ್ಕಿಟ್ ಲೇ
ಅಲ್ಲ ನಾಯಿ ಹಾಕಿರೋ ಅಂತ ತೊಗೊಂಬಿಡು.
ಮತ್ತೆ ನನ್ನ ಬಿತ್ಲ ಮತ್ತೆ ನನ್ನ ಬಿತ್ತ.
ಅಂತ ಎಲ್ಲ ತಗೊಂಡ್ಲೇ ನಾವು.
ಆ ಬಲೆ
ಏ ಭಾಡ್ಯಾನ್ಕೆ ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದೆ. ಹಂಗೇನಾರ ತುತ್ತು ತುತ್ತು ನೀನು ಮಾಡಿದ್ದಿ ಅಂದ್ರೆ ದೇವ್ರ ನಿನಗ್ ಹಂಗ ಮಾಡ್ಬಿಡ್ತಾ ನೋಡ.
ಹಾ
ಹಂಗ ಎಲ್ಲಾರ್ಗು ಮಾಡಾಕ್ ಹೋಗ್ಬಾರ್ದೆ ಪಾಪ ಅವ್ರ.
ಚಾ ಕೊಡ್ಸಿದ್ ನೀ ನನ್ನ ಪರವಾಗಿ ಮಾತಾಡ್ತೆ, ಅವ್ನ್ ಕೂಡ ಮಾತಾಡ್ತೆ. ಚಾ ಬಿಲ್ ನಾ ಕೊಡ್ತಾನ ನಾ ಕೊಡ್ತಾನೆ.
ನಾ ನಾ ಯಾರ್ ತಪ್ಪಿರ್ತೇತ ಅವ್ರ ಕೂಟ್ ಮಾತಾಡ್ತೀನಿ.
ಹೌದಲ್ಲ?
ಹಾ
ಹಂಗಂದ್ರೆ ಈಗ ನನ್ ತಪ್ಪೈತಿ, ನಾ ತಪ್ಪು ಮಾಡೇನಿ.
ಮತ್ತೆ ಹಾ ಮತ್ತೆ
ನೀನು ಕೂಡ ಚಾ ಕುಡಿಯಕ್ ಬಂದ ನನ್ ತಪ್ಪೈತ್ಲಿ, ನನ್ ತಪ್ಪೈತೆ.
ಹಾ ಮತ್ತೆ ಏ ಕೊಳ್ಳಿ ದೋಸ್ತ, ಇರ್ಲಿ ಕೊಡ.
ಚಾ ರೊಕ್ಕ ಕೊಡ್ಲಿ, ನೀ ಕೊಡ್ಬೇಕೀಗ, ನೀ ಕೊಡ, ನನ್ ತಪ್ಪೈತಿ ನೀನು
ಇರ್ಲಿ ಇರ್ಲಿ ಇಲ್ಲ, ನಿನ್ ತಪ್ಪಿಲ್ತು ನಿನ್ ತಪ್ಪಿಲ್ತು.
ಹಿಂಗಂದಿ.
ಹಾ
ಆದ್ರೂ ತಪ್ಪಾಗತ್ಲೆ ನಿನ್ನ ಪಾಪ ಅಂತಾರಲ್ಲ ಅನ್ಗಸಕತ್ತೀನಿ ಒಂದು ಮಾತು ನಾನು ಒಲಿನಿ.
ಅಯ್ಯೋ ನಿನ್ನ ಆಪ್ ನಡ ಏನ್ ಏನ್ ಹೇಳಿದ್ರಲ್ಲ ಉಲ್ಟಾನ ಅಂತಿಲ್ಲ, ಉಲ್ಟಾನ ಮಾಡ್ತಿಲ್ಲ, ಉಲ್ಟಾ ಹುಟ್ಟಿಲ್ಲ ನೀ.
ಹಂಗಾರ ನಾ ಉಲ್ಟಾ ಸುಳೆ ಮಗ, ನೀ ಸೀದಾ ಸುಳೆ ಮಗ.
ಹೌದ್ ನಾ ಸೀದಾ ಸೋಮಗ, ನೀ ಉಲ್ಟಾ ಸೋಮಗ.
ನಾ ಏನ್ ಹೇಳಿದ್ರು ತಪ್ಪನ್ ಹೇಳಿದ್ರು ಸರಿ.
ಹೌದ್ ಮತ್ತ
ನಾ ಹೊಟ್ಟಿಗೆ ಅನ್ನ ತಿಂತ, ನೀ ಹೊಟ್ಟಿಗೆ ಹೇಳ್ ತಿಂತಿ.
ಹೌದ.
ಹಾ ತಿಂತಿ ತಿಂದಿತ್ತೋ ನೀ ಅಂದಿ ಗೊತ್ತಾತ್ ನನಗೆ.
ಏ ಇಲ್ಲ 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 ಇಲ್ಲ, ನೀ ಅನ್ನ ತಿಂತೇನಿ
ಎಂತಂತಾರ ಕೂಡ ಅಡ್ಡಾಡಕತ್ತೀನಿ ಲೆಪ್ಪ ನಾನು. ಅನ್ನ ತಿಂದ್ರೆ ಕೂಡ ಅಡ್ಡಾಡ ಅಂತೇಳಿ ಮನ್ಯಾಗ ಅನ್ನಕತ್ತಾರ ಇವ್ರು.
ನಾನು. ಎಂತ
ಅವನು ಹಡ ಎಂತಂತಾರ ಕೂಡ ಸಿಕ್ಕಿರ್ಲೇ ನಮ್ಗೆ.
ನಮ್ಮ ಮನ್ಯಾಗ ಸೀದಾ ನಡೆಯೋರ್ ಕೂಟ ಅಡ್ಡಾಡಂದ್ರೆ ಉಲ್ಟಾ ನಡೆಯೋರ್ ಕೂಡ ಅಡ್ಡಾಡತ್ತೆ ನಾನು.
ಲೇ ನಿನ್ನ ಮಾತ್ನಾಗ ಅರ್ಥ ಐತೆ ಅನ್ಲೇ?
ನಿಂದ್ರೊಳಗ ಏನಾರ ಅರ್ಥ ಐತಿ?
ನಂದ್ರೊಳಗೆಲ್ಲ ಐತ್ಲೆ. ನಿನ್ನ ಮಗನ ಅಲ್ಲ ನೀನು, ಕಾಗರ ಮಗ ನೀನು.
ನೀ ದೊಡ್ಡಪ್ಪನ ಮಗ.
ಚಾ ಬಿಲ್ ಕೊಟ್ಟ ಬಾ. ನೀ ಯಾವಾಗ ನಾನು ದೋಸ್ತಿ ಮಾಡಿಯಲ್ಲ ದೋಸ್ತ, ಅವತ್ತಿಂದ್ರ ನನಗೆ ಎಂತ ಕಷ್ಟ ಬಂದ್ರು
ಚಾ ಬಿಲ್ಲಿ ಕೊಟ್ಟ ಬಾ. ಹಾ ಹೌದ್ಲಿ ದೋಸ್ತ, ನಾನ್ ನಿಭಾಯಿಸಿನಿ ಎಲ್ಲ.
ಲೇ ನನ್ ಜೀವನ ಅಲ್ಲೇ ಅದ್ಗಿಟ್ಟು ಹೋಗಿತ್ಲೇ. ಪುನಿತಿದ್ದಂಗೆ ಲೇ ಹುಚ್ಚ ಮಗನ.
ನೀ ಬರತಿ ನೀ ಕೊಟ್ಬಾ, ನೀ ಕೊಟ್ಬಾ,
ಒಂದ್ ಎತ್ತು ಕೆಲಸ ಆಗೋ ಚಾ ಬಿಲ್ ಕೊಡ್ಬಾ ಅಲ್ಲೇ. ನೀನ ನೀನು ಯಾಕೆ ತೆಗಿಲಿಕ್ಕೆ ಕೇಳಿ ಚಾ ಬಿಲ್ ಕೊಡ್ಬಾ.
ನೀ ಕೊಟ್ಟ ಬಾ,
ಮಂದಿ ಬಳಿ ಹಾಕ್ತಾರೆ ಚಪ್ಪಲ್ ಹೊಡೆದಾರಲೇ ನೀನು. ಹೇಳಿ ಚಾ ಬಿಲ್ ಕೊಡ್ಬಾ, ಚಾ ಬಿಲ್ ಕೊಡ್ಬಾ ಅಲ್ಲೇ.
ನೀ ಕೊಟ್ಟ ಬಾಲೆ, ನೀ ಕೊಟ್ಟ ಕೊಡ್ಬಾ, ನೀ ಕೊಟ್ಟ ಬಾಲೆ, ನೀ ಕೊಟ್ಟ ಬಾಲೆ, ನೀ ಕೊಟ್ಟ ಬಾಲೆ,
ಕೊಡ್ಬಾ ಅಲ್ಲೇ, ಕೊಡ್ಬಾ ಬಿಲ್ ಕೊಡ್ಬಾ,
ನೀ ಕೊಡ್ಬಾ,
ಏ ಬಿಲ್ ತೋಲ್,
ಬಿಲ್ ಕೊಡ್ಬಾ ಬಿಲ್ ಕೊಡ್ಬಾ ಅಲ್ಲೇ.
ನೀ ಕೊಡ್ಬಾಲೆ, ನೀ ಕೊಡ್ಬಾಲೆ,
ಏ ಬಿಲ್ ತೋಲ್ಲೆ ಬಾಳ ಮತ್ಲೆ.
ನೀ ಕೊಡ್ಬಾಲೆ.
ಏ ಸುಮ್
ಸುಮ್ಮನೆ ದೋಸ್ತ, ನಾವ್ ಇಬ್ರು ಹಿಂಗ ಮಾಡ್ಕೊಂತ ಓಡಿಬ್ರು
ಯಾಕಡೆ ರೊಕ್ಕಿಲ್ಲಿಪ್ಪ.
ಬಿಡ್ಕೊಡ್ಬಾಲೆ, ಏ ಬಿಡ್ಕೊಡ್ಬಾಲೆ,
ಏ ಬಿಲ್
ಕೊಡ್ಬಾ ಏ ಕೊಡ್ಬಾ ಕೊಡ್ಬಾ ಕೊಡ್ಬಾ.
ಏ ಕೊಡಬಾಲೆ, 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 ಕೊಡಬಾಲೆ.
ಏ ನಿಮ್ಮ
ಹೋದ್ರಲ್ಲಿ ಎಲ್ಲ ಹೋದ್ರಲ್ಲಿ ಚಾದಂಗಡೆ ಬಂದಾನ. ಹಬ್ಬ ಲೇ ಹಾಫ್ ಸುಳಿಕಿ ಎಂತ ಗೌರವ ಎಂತ ಮರ್ಯಾದೆ ನಂದು. ಒಂದ್ ಚಾ ಸಂಬಂಧ ಓಡ್ಸ್ಕೊಂಡ್ ಬರ್ತಿಲ್ಲಿಪ್ಪ, ನಿನ್ ಬೆನ್ ಹತ್ತೈತಿಲಿ.
ಏ ಬಾಡ್ಯಾನ್ಕೆ ನಿನ್ ಗೊನ್ನೆ ಕೇಳಿದ್ವಲ್ಲ, ಪರ್ಸ್ ಮನ್ಯಾಗ ಇಟ್ಟು ಬಂದೀನಿ, ರೊಕ್ಕ ಅಲ್ಲೇ ಅದಾವ ಅಂತಂದ ಹೇಳಿದ್ರ ಕೇಳಿಲ್ ನೀ.
ಶನಿ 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 ಗಂಟು ಬಿದ್ದಂಗ್ ಬಿದ್ದಿಲ್ಲ ನೀ ನನ್ನ ನನ್ನ ಮರ್ಯಾದೆ ತೆಗಿತೀಪ ನೀನು. ಬಾ ಕುಂದ್ರು ಬಾ.
ನೀನು ತೆಗಿತಿ ನನ್ ಮರ್ಯಾದಿ.
ಸುಳ್ಳ ಮಕ್ಕಳು ಎಲ್ಲಿ ಹುಡ್ಕೊಂಡ್ ಬರ್ತಾರ ನಮ್ಮ ನೋಡ್ಯಾಕ ಅವ್ರು.
ಹೇ ಇಲ್ಲಿ ಮಟ ಏನ್ ಹುಡ್ಕೊಂಡ್ ಬರ್ಲವ್ರ, ನಂಗೆ ಗ್ಯಾರಂಟಿ ಐತಿ.
ನೋಡಿ ದೋಸ್ತ, ನಮ್ಮ ಊರಾಗ ನಾವ ದೊಡ್ಡ ಶ್ರೀಮಂತರ ಆಗ್ಬೇಕು ನೋಡ್ಲೆ.
ಆಗುಣಂತ.
ಅಟ್ಟ ಹೆದರಬೇಡ, ನಾ ಅದಲ್ಲೇ.
ಟೆನ್ಷನ್ ಭಾಳ ಆಗೈತ್ಲಿ.
ಏ ಅವೇನ್ ಬಂದ್ ಹೊಡೆಯಂಗ್ ಬಿಡ್ಲಿ, ಹೇಳತನ ನಿನಗ ಅವನೇನಪ್ಪ ಮತ್ತೆ.
ಅದ್ರ ಟೆನ್ಷನ್ ಅಲ್ಲಿ ಮನಿ ಪರಿಸ್ಥಿತಿ ಕೆಟ್ಟೈತ್ಲಿ.
ಹೌದಾ? ಹಂಗ ಸುಮ್ಮ ಒಂದ್ ಕಿಡ್ನಿ ಮಾರ್ಬಿಡ್ಲಿ
ಭಾಡ್ಯಾನ್ ಮಗನ ಅಷ್ಟು ದೊಡ್ಡ ಟೆನ್ಷನ್ ಏನಿಲ್ಲ, ಸಣ್ಣ ಟೆನ್ಷನ್.
ಸಣ್ಣದ, ಹಂಗಾರ ಅದನ್ನ ಮಾರ್ಬಿಡು. ಅಲ್ಲಪ್ಪ, ಯಾವಾರ ಹೊಲ ಫಲ ಇದ್ದಿದ್ವು
ಹೊಲ ಗಿಲ ಇಲ್ಲ ಅಂತ ಗೊತ್ತೈತಿಲ್ಲ, ಮನಿ ಇಲ್ಲ.
ಅದಕ್ಕೆ ಅಂತ ನಮ್ಮ ಮಗನ ನೀ ಭಿಕ್ಷೆ ಬೇಡವಲೆ ಅಂತೇಳಿ. ಹಾ ಏನ್ ಮಾಡ್ತಿದ್ದ ಆಗಲ್ಲೇ? ನಿಮ್ ನಮ್ಮ ಕಾಂದನ ಬೇಡಿಲ್ಲ ಅಂತ ಇಲ್ಲಿ ನೋಡಿದ್ರೆ ಹೊಲ ಎಲ್ಲ ಮನೆ ಇಲ್ಲ ಅಂತೆ.
ಏ ಹೊಲ ಇಲ್ಲ ಮನಿ ಇಲ್ಲ ಅಂದ್ರು ನಮ್ಮ ಹೆಸರೈತಿ ಭಾಡ್ಯಾನ್ಕೆ.
ಹಾ ಹೆಸರು ಐತೆ, ಆ ಹೆಸರು ಮಡಿಸಿ ಹಿಂಗ ಇಟ್ಕೊಂಡ್ಬಿಡು.
ಹಾ ಭಾಡ್ಯಾನ್ಕೆ ಏನಾರ ಅಂದ್ರ ಏನಾರ ಮಾತಾಡ್ತೀನಿ ಒಳ್ಳೆ ನೀ. ಹಂಗಿಲ್ಲ, ನೂರಾರು ಟೆನ್ಷನ್ ಆಗ್ಬಿಟ್ಟವ್ಲಿ.
ಹಾ
ಟೆನ್ಷನ್ ಮಾಡಿ ಮಾಡಿ ಕೂದ್ಲ ಉದುರತಾವ.
ಛೇ ಇರ್ಲಿ ಬಿಡು ದೋಸ್ತ.
ನಿನ್ ಕಡೆ ಏನಾರ ಸಹಾಯ ಮಾಡ್ತೀನಿ
ಹಾ ಈ ಮಗ ನನಗ ಕೊಡ್ಲಿ ಹಾಕೊಂಗದಾನ. ನನ್ನ ಕಡೆ ನೋಡಿದ ಬರೀ ಐದ್ನೂರು ರೂಪಾಯಿ ಅಷ್ಟೈತಿ. ಎದಕ್ಕರೆ ಬೇರೆ ಕೆಲ್ಸಕ್ಕೆ ಬರ್ತಾನ. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಕೇಳಿದ್ರೆ ಐದ್ನೂರು ರೂಪಾಯಿ ಒಳಗೆ ಕೇಳಿದ್ರೆ ಕೊಡಾಕ್ ಬರ್ತೈತಿ. ಸಾವಿರ ಹತ್ತು ಸಾವಿರ ಅಂದ್ರ ಚಿಂಬಿಡಾಕ್ ಬರ್ತೈತಿ. ದೋಸ್ತ, ಅಂತ ಟೆನ್ಷನ್ ಏನಾಗಿದೆ ಹೇಳಿ ನಿನಗೆ? ಹೇಳಿ, ಏನ್ ಬೇಕು ನಿನಗೆ ಹೇಳಿ.
ದೋಸ್ತ?
ಹಾ
ದೊಡ್ಡ ಟೆನ್ಷನ್ ಏನಿಲ್ಲ, ಸಣ್ಣ ಟೆನ್ಷನ್.
ಹಾ ಸಣ್ಣದ
ಐದ್ನೂರು ರೂಪಾಯಿ ಇದ್ದರೆ ಕೊಟ್ಬಿಡು, ಟೆನ್ಷನ್ ಎಲ್ಲ ಹೋಗ್ಬಿಡ್ತೈತಿ.
ಐದ್ನೂರ
ಹಾ
ಐದ್ನೂರ
ಹಾ
ಕೊಡಂತು. ಆದ್ರೆ ಜಲ್ದಿ ವಾಪಸ್ ಕೊಡ್ಬೇಕಾ?
ಹಾ ಕೊಡ್ತೀನಿ, ನನ್ನ ಮ್ಯಾಲ ನಂಬಿಕೆ ಐತಿಲ್ಲ ನಿಂಗೆ?
ವಾ ಒಂದು ರೂಪಾಯಿ ನಂಬಿಕೆ ಇಲ್ಲಪ್ಪ, ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ? ಆಯ್ತು, ಎರಡು ದಿನದ ಮೇಲೆ ಕೊಡ್ತೀನಿ, ಕೊಡು. ಒಂದ್ ಐದ್ನೂರು ಕೊಡು ಕೊಡು.
ಕೊಡ್ತೀಯಾ? ಇಲ್ಲ ಅಂದ್ರೆ ಇಲ್ಲ, ನಿನ್ನಿಡೋ ಮಗನ ಅಲ್ಲ ನಾನು, ನಿಮ್ಮಂತ ಇರ್ತೀರ ಅಂತೇಳಿ.
ಹ್ಞೂ ಮತ್ತೆ
ಒಂದು ಸೆಕೆಂಡ್ ತಡಿ, ಭಾಳ ಡೀಪ್ ಡೀಪ್ ಆಳವಾಗಿಟ್ಟೆ ರೊಕ್ಕನ ಹಿಂಗ ಹಿಂಗೆ ತೊಗೊಂಬರ್ತೀನಿ.
ದೋಸ್ತ.
ಇಲ್ಲೇರ
ಹಾ ಇಲ್ಲೇ ಇರ್ತೀನಿ. ಐದ್ನೂರು ರೂಪಾಯಿ ಕೊಟ್ರೆ ಸಾಕ್ಲಿ. ಹೌದ, ಮಗ ಎಲ್ಲಿಟ್ಟಾನ್ ರೊಕ್ಕ? ಅಲ್ಲಿ ಚಾ ಕುಡ್ಯಾಕ ಹೋದಾಗ ಒಂದ್ ರೂಪಾಯಿ ಬಿಚ್ಚಲಿಲ್ಲ. ಹೋಗ್ಲಿ ಬಿಡ, ನಂಗೆ ಟೆನ್ಷನ್ ದೂರ ಆದ್ರ ಸಾಕ. ಟೆನ್ಷನ್ ನನಗ್ ಬಂತಂದ್ರ ಯಾರು ಉಳಿಲ್ಲ.
ಹಡಿಶಿಕ ಒಯ್ದು ಬರೀ ಟೆನ್ಷನ್ ಟೆನ್ಷನ್ ಸಾಯ್ತಾನ. ನಾ ಮುಚ್ಚಿಟ್ಕೊಂಡಿದ್ದ ರೊಕ್ಕ ಉಳ್ದಾವು. ಇಲ್ಲಿ ಕನಸು ಯಾವ ಸುಳ್ಳು ಮಕ್ಕಳು ಕೂಡ ಅಡ್ಡಾಡಿ ಚಾಕ ಎಗ್ರೆಸ ಸಿಗರೇಟ ಗುಟ್ಕ ಚೀಟ ಅವಕ ಅವಕ ಹಾಳಾಗೋಕಿತ್ತು. ಸಾವಿರ ರೂಪಾಯಿ ಅಲ್ಲ ಲಕ್ಷ ರೂಪಾಯಿ ಇಟ್ಕೊಂಡ್ರೆ ಉಳಿತಿದ್ದಿಲ್ಲ. ಇದೊಂದು ಐನೂರು ರೂಪಾಯಿ ಐತಿ, ಪಾಪ ಕಷ್ಟ ಅಂತ ಕೊಡ್ತಾನ. ಹಾಂ ಹಾಂ ಇಲ್ಲಿ ಐತಿ. ಹಾಂ ಬಾ. ಹಾಂ ಹಾಂ ಬಂತು ನೋಡ ನೋಟ. ಇದನ್ನು ಕೂಡ್ಸಿಟ್ಟು ನಾನು ಆರು ತಿಂಗಳಾಗೈತೆ, ಒಟ್ಟ ಹೊರ ತೆಗೆದಿದ್ದಿಲ್ಲ.
ನಡಿತೈತಿ. ಆಮೇನ ಕೊಡ್ತಾನೆ ಯಾರಿಗೆ ನಡಿತೈತಿ.
ಹಾ ಬಂದ.
ದೋಸ್ತ ನೋಡಿಲ್ಲೇ ಕೊಡ್ತೀನಿ, ನನಗೆ ಯಾರು ಬಿಟ್ಟು ಕರೆಕ್ಟ್ ಕೊಡ್ಬೇಕು ನಂಗೆ.
ಹಾ ಏ ಕೊಡ್ತೇನಂದ್ರ ಕೊಡ್ತೀನಿ.
ಕೊಡ್ಲಿಕ್ಕಂದ್ರ ಮತ್ತೆ ನೀ ಎಲ್ಲ ಇದ್ರು ಬಿಡಂಗಲ್ಲ ಅಣ್ಣ.
ಹಾ ಹಾ ಆಯ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಕೊಡ್ತೀಯಲ್ಲ ಹೋಗು
ದೋಸ್ತ ಎರಡ ನಿಮಿಷ ಹೋಗ್ ಬಂದೇ ಬಿಡ್ತೀನಿ.
ಹೋಗ್ಬಾ. ಪಾಪ ಯಾರ ಸಾಲಗಾರಿ ಕೊಡಕ್ ಹೋಗ್ಯಾನ ಏನು, ಪಾಪ ಪರಿಸ್ಥಿತಿ ಹೆಂಗ್ ಕೇಳ್ಬಾರ್ದಾಗೈತಿ. ದೋಸ್ತ ಇಲ್ಲೇ ಕೊಟ್ಟಿದ್ದೀನಿ, ಜಲ್ದಿ ಬಾಳಿ. ಶಿವಪ್ಪ ಕಾಯೋ ತಂದೆ, ಐದ್ನೂರು ರೂಪಾಯಿ ಹೊಳ್ಳಿ ಬರ್ಲಿ.
ದೋಸ್ತ
ನೀವು ನಿಮಿಷ ಜಲ್ದಿ ಬಂದೆ ಅಲ್ಲಿ,
ಲಘುನ ಬರ್ಬೇಕಾತ,
ಟೆನ್ಷನ್ ದೂರ ಆತ.
ಟೆನ್ಷನ್ ದೂರ ಆತೆ.
ಹಾ ಏ ಹಾಪುಳ ಮಗನ, ಆರ್ ತಿಂಗಳ ಕೂಡ್ಸಿಟ್ಟಿನ್ಲಿ ಐದ್ನೂರು ರೂಪಾಯಿ ಎಲ್ಲಿ ತರಕ್ ಹೋಗಿ ಅಲ್ಲಿ ನಿನ್ ಲೆಕ್ಕದಾಗ ಇದು ನಿನ್ ಲೆಕ್ಕ ನಿನ್ ಲೆಕ್ಕದಾಗ ನೋಡಿದು ಮಗ, ನಿನ್ ಕೊಡಿಲ್ಲ ಐದ್ನೂರು ರೂಪಾಯಿ ನಾನು
ಲೇ, ಇಲ್ಲೇ ನಿಲ್ಲ ನಿಲ್ಲ, ನನ್ tension full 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 ಅಂದ್ರೆ ಖಾಲಿ ಆತ್ ನೋಡ್ಲೆ.
ಬಿಡಿ ಇಲ್ಲೇ.
ಟೆನ್ಷನ್ ಎಲ್ಲಿಗೆ ನಂಗ.